ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಎಂಬತ್ಮೂರು. ಇಲ್ಲ ಮಾವ, ಇಲ್ಲಿ ಬೇರೆ ಏನೋ ನಡೆದಿದೆ. ಈಗ ನಾವು ಸತ್ಯ ತಿಳಿದುಕೊಳ್ಳಬೇಕು ಎಂದರೆ ಇವಳ ಊರಿಗೆ ಹೋಗಬೇಕು ಎಂದನು ಆದಿ. ಈಗ ಅಲ್ಲಿಗೆ ಹೋಗಿ ಏನು ಪ್ರಯೋಜನ ಆದಿ? ಈ ಘಟನೆ ನಡೆದು ಆಗಲೇ ಇಪ್ಪತ್ತ್ಮೂರು ವರ್ಷಗಳೇ ಕಳೆದು ಹೋಗಿವೆ. ಜ್ವಲ ಯಾಕೆ ಮನೆ ಬಿಟ್ಟು ಹೋದಳು ಎಂದು ಯಾರಿಗೂ ತಿಳಿದಿಲ್ಲ ಎಂದು ದತ್ತಾತ್ರೇಯ ಅವರು ಹೇಳುತ್ತಿದ್ದ ಹಾಗೆ, ಇಲ್ಲ ಮಾವ, ಈ ಕೇಸ್ ನಾವು ಅಂದುಕೊಂಡಷ್ಟು ಸುಲಭವಾಗಿಲ್ಲ. ಹೆಂಡತಿ ಕಾಣುತ್ತಿಲ್ಲ ಎಂದರೆ ಯಾವ ಗಂಡ ಆದರೂ ಸುಮ್ಮನೆ ಇರುತ್ತಿರಲಿಲ್ಲ. ಅವರನ್ನು ಹುಡುಕುವ ಪ್ರಯತ್ನ ಮಾಡುತ್ತಿದ್ದರು. ಅವರು ಕಾಣೆಯಾಗಿದ್ದಿದ್ದರೆ ಅವರ ಮನೆಯವರು ಇಷ್ಟೊತ್ತಿಗೆ ಆಗಲೇ ಕಂಪ್ಲೇಂಟ್ ಕೊಡಬೇಕಿತ್ತು. ಆದರೆ ಯಾರೋ ಬೇಕೆಂದೇ ಜ್ವಲಂತಿ ಅವರು ಓಡಿ ಹೋಗಿದ್ದಾರೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಈಗ ನಾವು ಅಲ್ಲಿಗೆ ಹೋದರೆ ಮಾತ್ರ ನಿಜ ತಿಳಿದುಕೊಳ್ಳಲು ಸಾಧ್ಯ ಎಂದವನ ಪೊಲೀಸ್ ಬುದ್ಧಿ ಅದಾಗಲೇ ಚುರುಕಾಗಿತ್ತು. ಸಮಯವನ್ನು ಕ್ಷಣವೂ ವ್ಯರ್ಥ ಮಾಡದವನು, ಧ್ರುವ, ನಾವು ಬರುವವರೆಗೂ ಇಲ್ಲಿಯೇ ಇದ್ದು ಮಂಗಳಳನ್ನು ನೋಡಿಕೋ ಎಂದು ಮಂಗಳ ಜವಾಬ್ದಾರಿಯನ್ನು ಅವನಿಗೆ ವಹಿಸಿ ದತ್ತಾತ್ರೇಯ ಧೃತಿ ಇಬ್ಬರನ್ನು ಕರೆದುಕೊಂಡು ಧೃತಿಯ ಊರಿಗೆ ಹೊರಟಿದ್ದನು. ನೋಡಿದೀಯಾ ಧ್ರುವ, ಒಳಗೆ ಜ್ವಾಲಾಮುಖಿ ಉರಿಯುತ್ತಿದ್ದರೂ ಮೇಲೆ ಎಷ್ಟು ಪ್ರಶಾಂತವಾಗಿದ್ದಾಳೆ. ಮನದಲ್ಲಿ ಎಷ್ಟೊಂದು ನೋವನ್ನು ಅಡಗಿಸಿ ಇಟ್ಟುಕೊಂಡು ನಮ್ಮ ಯಾರ ಬಳಿಯೂ ಹೇಳದೆ ಎಲ್ಲ ನೋವನ್ನು ಒಬ್ಬಳೇ ಅನುಭವಿಸುತ್ತಿದ್ದಾಳೆ. ನಿಜವಾಗಿಯೂ ಈ ರೀತಿ ಇರಲು ಅವಳಿಂದ ಮಾತ್ರ ಸಾಧ್ಯ. ಆದಿ ಇಬ್ಬರನ್ನು ಕರೆದುಕೊಂಡು ಅಲ್ಲಿಂದ ಹೊರಟ ನಂತರ ಮಂಗಳ ಧ್ರುವನ ಬಳಿ ಹೇಳಿದಳು. ಹೌದು ಮಂಗಳ, ಮೇಲ್ನೋಟಕ್ಕೆ ನೋಡುವವರಿಗೆ ಅವಳು ಒರಟು ಗಟ್ಟುಗಿತ್ತಿ, ಯಾವುದಕ್ಕೂ ಹೆದರುವುದಿಲ್ಲ, ಬಾಯಿ ಜೋರು ಎಂದು ತಿಳಿಯುತ್ತದೆ. ಆದರೆ ಒಳಗೊಳಗೆ ಅದೆಷ್ಟು ನೋವು ತಿನ್ನುತ್ತಿದ್ದಾಳೆ. ತಾಯಿಯನ್ನು ದ್ವೇಷ ಮಾಡುತ್ತೇನೆ ಎಂದು ಮನಸ್ಸನ್ನು ಕಲ್ಲು ಮಾಡಿ ಬದುಕುತ್ತಿದ್ದಾಳೆ. ಆದರೆ ಅವಳು ಮೇಲ್ನೋಟಕ್ಕೆ ಕಾಣುವಷ್ಟು ಕಲ್ಲು ಹೃದಯಿಯಲ್ಲ, ಬಹಳವೇ ಸೂಕ್ಷ್ಮ ಮನಸ್ಸಿನ ಮೃದು ಹುಡುಗಿ ಎಂದನು. ಧೃತಿಯನ್ನು ನೆನೆದು ಇಬ್ಬರ ಮನದಲ್ಲಿಯೂ ಕ್ಷಣಕಾಲ ಮೌನ ಆವರಿಸಿತು. ನಂತರ ಎಚ್ಚೆತ್ತವನು ಮಂಗಳಾಳ ಬಳಿಗೆ ಬಂದು, ಕ್ಷಮಿಸು ಮಂಗಳ, ನನ್ನ ತಂದೆಯ ವಿಷಯಕ್ಕೆ ಬೇಜಾರು ಮಾಡಿಕೊಂಡು ನಿನ್ನ ಬಳಿ ಹಾಗೆಲ್ಲ ಮಾತನಾಡಿದೆ. ನಿನ್ನಿಂದ ದೂರವಾಗಿ ಒಂದು ಕ್ಷಣ ಕೂಡ ನನಗೆ ಜೀವಿಸಲು ಸಾಧ್ಯವಿಲ್ಲ ಎಂದು ಹೇಳಿದವನು ಒಡನೆ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡಿದ್ದನು. ಆ ಕ್ಷಣಕ್ಕೆ ನೆಮ್ಮದಿಯ ನಿಟ್ಟುಸಿರು ದಬ್ಬಿದ ಮಂಗಳಾಳ ಕಣ್ಣಿನಿಂದ ಕಂಬನಿ ಇಳಿದಿದ್ದವು. ಬೆಂಗಳೂರಿನಿಂದ ಮಧ್ಯಾಹ್ನ ಹೊರಟವರು ಸಂಜೆಯಷ್ಟರಲ್ಲಿ ಊರು ಸೇರಿದ್ದರು. ಅಷ್ಟರಲ್ಲಾಗಲೇ ಧೃತಿಯ ತಂದೆ ವಿರೂಪಾಕ್ಷ ಅವರು ಕೂಡ ಕೆಲಸದಿಂದ ಮನೆಗೆ ಬಂದಿದ್ದರು. ಮೊದಲಿಗೆ ಒಳ ಬಂದು ಮಗಳನ್ನು ನೋಡಿದ ಅವರು, ಧೃತಿ, ಇದೇನು ಹೇಳದೆ ದಿಢೀರೆಂದು ಬಂದಿದ್ದೀಯಲ್ಲ ಎಂದರೆ, ಯಾಕೆ ಅಪ್ಪ, ಬರಬಾರದಿತ್ತಾ?
ಎಷ್ಟೋ ದಿನ ಆದ ಮೇಲೆ ಮಗಳು ಮನೆಗೆ ಬರುತ್ತಿದ್ದಾಳೆ. ಸಡನ್ನಾಗಿ ಬಂದ ಮಗಳನ್ನು ಹೇಗಿದ್ದೀಯಾ ಎಂದು ಖುಷಿಯಲ್ಲಿ ಕೇಳುವ ಬದಲು ಯಾಕೆ ಹೀಗೆ ಆತಂಕದಲ್ಲಿ ಯಾಕೆ ಬಂದೆ ಎನ್ನುವಂತೆ ಕೇಳುತ್ತಿದ್ದೀರಾ ಎಂದಳು. ಅದಾಗಲೇ ಅವಳ ಮಾತಿನಲ್ಲಿ ವ್ಯಂಗ್ಯ ಅಡಗಿತ್ತು. ಆಗಲ್ಲ ಧೃತಿ ಎಂದು ಅವರು ಮಾತನಾಡುವ ಮೊದಲೇ ದತ್ತಾತ್ರೇಯ ಹಾಗೂ ಆದಿ ಒಳಬಂದಿದ್ದರು. ಅವರನ್ನು ನೋಡಿದವರೇ ಯಾರು ಇವರು ಎಂದರು. ತನ್ನ ತಂದೆ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಹೇಳುವ ಬದಲು ಅಮ್ಮ ಎಲ್ಲಿ ಎಂದಿದ್ದಳು. ಮೊದಲ ಬಾರಿಗೆ ಪ್ರೀತಿಯಿಂದ ಅಮ್ಮ ಎನ್ನುವ ಪದವನ್ನು ಉಸಿರಿದ್ದಳು ಧೃತಿ. ಧೃತಿಯ ಈ ಪ್ರಶ್ನೆಗೆ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತೆ ಆಗಿತ್ತು. ಅದಾಗಲೇ ಅವರ ಹೃದಯ ಸಣ್ಣದಾಗಿ ನಡುಗಲು ಆರಂಭವಾಗಿತ್ತು. ಮುಖದ ಮೇಲೆ ಸಣ್ಣ ಬೆವರ ಹನಿಗಳು ಜಮೆಯಾದವು. ಅಷ್ಟರಲ್ಲಿ ಅಲ್ಲಿಗೆ ಧೃತಿಯ ಅಜ್ಜಿ ಸುಲೋಚನಾ ಅವರು ಬಂದಿದ್ದರು. ತುಂಬಾ ದಿನಗಳ ನಂತರ ಮನೆಗೆ ಬಂದ ಮೊಮ್ಮಗಳನ್ನು ನೋಡಿ ಖುಷಿ ಪಡುವುದನ್ನು ಬಿಟ್ಟು ಬದಲಾಗಿ ಅವಳ ಮೇಲೆ ಕೋಪಗೊಂಡವರು, ಏನೇ ಮೂದೇವಿ, ಬೆಂಗಳೂರಿಗೆ ಹೋದ ಮೇಲೆ ನನ್ನ ಮಗನ ಮುಂದೆ ನಿಂತು ಅವನನ್ನೇ ಪ್ರಶ್ನೆ ಮಾಡುವಷ್ಟು ಧೈರ್ಯ ಬಂದು ಬಿಟ್ಟಿತಾ? ಬರದೆ ಏನು ಅಲ್ಲಿಗೆ ಹೋಗಿ ಯಾವಂದೋ ಜೊತೆ ಸುತ್ತಾಡುತ್ತಿದ್ದೀಯಾ ಎಂದು ಅವತ್ತೇ ಆ ಶ್ರೀಪಾದ್ ಹೇಳಿದ. ಎಲ್ಲರ ಸಹವಾಸದಿಂದ ಬದಲಾಗಿ ಬಂದು ಇಲ್ಲಿ ನನ್ನ ಮಗನಿಗೆ ಎದುರಿಗೆ ನಿಂತು ಮಾತನಾಡುವಷ್ಟು ಧೈರ್ಯ ಬಂದು ಬಿಟ್ಟಿದೆಯಾ ನಿನಗೆ ಎಂದು ಮನೆಗೆ ಬಂದಿರುವವರ ಮುಂದೆ ಹೇಗೆ ಮಾತನಾಡಬೇಕು ಎನ್ನುವ ಪರಿಜ್ಞಾನವೇ ಇಲ್ಲದೆ ಒಂದೇ ಸಮ ಕೂಗಾಡುತ್ತಿದ್ದರು ಸುಲೋಚನಾ. ಅಜ್ಜಿ, ನಾನು ನಿನ್ನ ಜೊತೆ ಮಾತನಾಡುತ್ತಿಲ್ಲ, ಅಪ್ಪನ ಜೊತೆ ಮಾತನಾಡುತ್ತಿದ್ದೇನೆ. ನೀನು ಈಗ ಸುಮ್ಮನಿದ್ದರೆ ಸರಿ ಎಂದ ಎಂದು ಕೋಪದಲ್ಲಿ ಹೇಳಿದವಳು ತನ್ನ ತಂದೆಯ ಕಡೆಗೆ ತಿರುಗಿ, ಹೇಳಿಯಪ್ಪ, ಅಮ್ಮ ಎಲ್ಲಿ ಎಂದಳು. ಸುಲೋಚನಾ ಅವರು ಅವಳಿಗೆ ಎಷ್ಟೇ ನಿಂದನೆ ಮಾಡಿದರೂ ಅವಳನ್ನು ಬೈದರೂ ಎದುರು ವಾದಿಸದೆ ಸುಮ್ಮನಾಗುತ್ತಿದ್ದವಳು ಇಂದು ಎದುರು ವಾದಿಸುತ್ತಿರುವುದನ್ನು ನೋಡಿ ಕೋಪ ತಾರಕಕ್ಕೆ ಏರಿತು. ಒಡನೆ ಧೃತಿಯ ರಟ್ಟೆ ಹಿಡಿದು ತನ್ನೆಡೆಗೆ ತಿರುಗಿಸಿಕೊಂಡವರು, ಅಯ್ಯೋ ಮಾನಗೆಟ್ಟವಳೆ, ಇಷ್ಟು ದಿನ ನಿನ್ನನ್ನು ಓದಿಸಿ ದೊಡ್ಡವಳನ್ನಾಗಿ ಮಾಡಲು ನನ್ನ ಮಗ ಬೇಕಿತ್ತು. ಇವತ್ತು ಹಸುಳೆ ಎಂದು ನೋಡದೆ ನಿನ್ನನ್ನು ಎಸೆದು ಇನ್ನೊಬ್ಬನ ಜೊತೆ ಓಡಿ ಹೋದವಳ ಬಗ್ಗೆ ಕೇಳುತ್ತಿದ್ದೀಯಾ? ನನ್ನ ಮಗನಿಗೆ ಅವಳು ಎಲ್ಲಿದ್ದಾಳೆ ಎಂದು ಗೊತ್ತಿಲ್ಲ. ಗಂಡ ಮಗಳು ಸಂಸಾರ ಎಲ್ಲವನ್ನೂ ಬಿಟ್ಟು ಪ್ರೀತಿಸಿದವನ ಜೊತೆ ಓಡಿ ಹೋದಳಲ್ಲ, ಅವಳು ಬೇಕು ಎಂದರೆ ನೀನೇ ಹೋಗಿ ಹುಡುಕಿಕೋ ಎಂದರೆ ಸುಲೋಚನಾ ಅವರ ಪ್ರತಿಯೊಂದು ಮಾತಿಗೂ ದತ್ತಾತ್ರೇಯ ಅವರ ಮುಷ್ಟಿ ಬಿಗಿ ಹಿಡಿಯುತ್ತಿತ್ತು. ವಯಸ್ಸಾದವರ ಜೊತೆ ಮಾತನಾಡಬಾರದು ಎಂದು ಬಂದ ಕೋಪವನ್ನೆಲ್ಲ ನಿಗ್ರಹಿಸಿ ಸುಮ್ಮನಾಗುತ್ತಿದ್ದರು. ಆದರೆ ದತ್ತಾತ್ರೇಯ ಅವರಷ್ಟು ತಾಳ್ಮೆ ಆದಿಗೆ ಇರಲಿಲ್ಲ. ವಯಸ್ಸಾದವರು ನಿಮ್ಮ ವಯಸ್ಸಿಗೆ ತಕ್ಕನ ಹಾಗೆ ಮಾತನಾಡಬೇಕು. ವಯಸ್ಸಾದವರು ಒಬ್ಬರ ಮನೆಯಲ್ಲಿ ಇರಬೇಕು ಎಂದು ಹೇಳುವುದು ನಮ್ಮ ಆಚಾರ ವಿಚಾರ, ನಡೆ ನುಡಿ ಎಲ್ಲವನ್ನೂ ತಿದ್ದುತ್ತಾ ತಪ್ಪು ಮಾಡಿದವರನ್ನು ತಿದ್ದಿ ಬುದ್ಧಿ ಹೇಳಲಿ ಎಂದು. ಆದರೆ ನಿಮಗೆ ವಯಸ್ಸಾಗಿದೆಯೇ ಹೊರತು ಬುದ್ಧಿ ಇಲ್ಲ. ನಿಮ್ಮ ಮಾತಿನಲ್ಲಿಯೇ ನಿಮ್ಮ ಸಂಸ್ಕಾರ ಎಂಥದ್ದು ಎಂದು ನನಗೆ ತಿಳಿಯುತ್ತಿದೆ ಎಂದವನೆಡೆಗೆ ಕೋಪಗೊಂಡ ಸುಲೋಚನಾ ಅವರು, ನನ್ನ ಮನೆಗೆ ಬಂದು ನನ್ನ ವ್ಯಕ್ತಿತ್ವದ ಬಗ್ಗೆ ಮಾತನಾಡುತ್ತೀಯಾ? ಯಾವನು ನೀನು? ನಡೆಯೋ ಆಚೆ ಎಂದರು. ಸುಲೋಚನಾ ಅವರು ಆದಿಗೆ ಆಡಿದಂತಹ ಮಾತನ್ನು ಸಹಿಸದವಳು ಆದಿಯೆಡೆಗೆ ತಿರುಗಿ ಕಣ್ಣಿನಲ್ಲಿಯೇ ಕ್ಷಮೆಯಾಚಿಸುತ್ತಾ ಸುಮ್ಮನಿರುವಂತೆ ಸನ್ನೆ ಮಾಡಿದವಳು, ಮುಖವನ್ನು ನೋಡಿಕೊಂಡು ಸುಮ್ಮನೆ ನಿಂತನು ಆದಿ. ಧೃತಿ, ಬೇಗ ಮನೆ ಹತ್ರ ಬಾ ಎಂದು ಹೇಳಿದೆಯಲ್ಲ, ಯಾಕೋ ಏನಾಯ್ತು? ಆತಂಕದಲ್ಲಿಯೇ ಒಳಬಂದಿದ್ದರು ಧೃತಿಯ ಸೋದರ ಮಾವ ರಾಮಣ್ಣ. ಕಾರಿನಲ್ಲಿ ಬರುವಾಗಲೇ ಅವಳ ಮಾವನಿಗೂ ಹಾಗೂ ಗಾಯತ್ರಿ ಇಬ್ಬರಿಗೂ ಕರೆ ಮಾಡಿ ಮನೆಯ ಬಳಿ ಬರಲು ಹೇಳಿದಳು. ಹೇಳ್ತೀನಿ ಬನ್ನಿ ಮಾವ ಎಂದು ಅವರನ್ನು ಒಳಗೆ ಕರೆದಿದ್ದಳು. ಈಗಲಾದರೂ ಹೇಳಿಯಪ್ಪ, ಅಮ್ಮ ಎಲ್ಲಿ ಎಂದಳು. ತನ್ನ ತಾಯಿಯ ಬಗ್ಗೆ ತಿಳಿದುಕೊಳ್ಳುವವರೆಗೂ ಬಿಡುವುದಿಲ್ಲ ಅವಳು. ಧೃತಿ, ನಿನ್ನ ತಾಯಿ ಎಲ್ಲಿ ಎಂದರೆ ನಾನು ಏನು ಹೇಳಲಿ? ಅಷ್ಟಕ್ಕೂ ಇಷ್ಟು ವರ್ಷ ಕೇಳದೇ ಇರುವಂಥ ಪ್ರಶ್ನೆಯನ್ನು ಇವತ್ತು ಯಾಕೆ ಕೇಳುತ್ತಿದ್ದೀಯಾ ಎಂದು ನನಗೆ ತಿಳಿಯುತ್ತಿಲ್ಲ. ನಿನಗೆ ಒಂದು ವರ್ಷ ಮಗುವಾಗಿದ್ದಾಗ ನನ್ನ ನಿನ್ನ ಇಬ್ಬರನ್ನು ಬಿಟ್ಟು ಮೊದಲು ಅವಳು ಪ್ರೀತಿಸುತ್ತಿದ್ದ ವ್ಯಕ್ತಿಯ ಜೊತೆ ಹೋದಳು. ಅವಳಿಗೆ ಎಲ್ಲಿ ಖುಷಿ ಸಿಗುತ್ತದೆ ಅಲ್ಲಿಯೇ ಇರಲಿ ಎಂದು ನಾನು ಕೂಡ ಸುಮ್ಮನಾದೆ. ಆಗ ಎಲ್ಲರೂ ನನ್ನನ್ನು ಇನ್ನೊಂದು ಮದುವೆಯಾಗು ಎಂದರೂ ಸಹ ನಿನಗೋಸ್ಕರ ನಾನು ಮದುವೆಯಾಗದೆ ಹಾಗೇ ಉಳಿದೆ ಎಂದು ಅಮಾಯಕ ಮುಖ ಮಾಡಿ ಸತ್ತದ ಸತ್ಯದ ತಲೆಯ ಮೇಲೆ ಒಡೆದ ಹಾಗೆ ಸುಳ್ಳು ಪೋಣಿಸಿದ್ದರು. ಇಷ್ಟರವರೆಗೆ ತಾಳ್ಮೆಯಿಂದ ಇದ್ದಂತಹ ದತ್ತಾತ್ರೇಯ ಅವರ ತಾಳ್ಮೆಯ ಕಟ್ಟೆ ಒಡೆಯಿತು. ಒಡನೆ ಅವರ ಕೊರಳಪಟ್ಟಿ ಹಿಡಿದವರು, ಏನೋ ಹೇಳ್ದೆ, ಇನ್ನೊಮ್ಮೆ ಬೊಗಳು, ಏನೋ ಹೇಳ್ದೆ, ಜ್ವಲ ಒಂದು ವರ್ಷದ ಮಗುವನ್ನು ಬಿಟ್ಟು ಅವಳು ಪ್ರೀತಿಸಿದವನ ಜೊತೆ ಓಡಿ ಹೋಗಿದ್ದಾಳಾ? ಸುಳ್ಳನ್ನು ಎಷ್ಟು ಚೆನ್ನಾಗಿ ಸತ್ಯ ಎಂದು ಹೇಳುತ್ತಿದ್ದೀಯಾ ಎಂದು ಜ್ವಾಲಾಮುಖಿಯಾಗಿ ಅಬ್ಬರಿಸಿದರು. ಇಷ್ಟರವರೆಗೆ ದತ್ತಾತ್ರೇಯ ಅವರ ಮುಖವನ್ನು ಗಮನಿಸಿ ನೋಡದ ರಾಮಣ್ಣನಿಗೆ ಈಗ ಅವರ ಮುಖ ನೋಡಿ ಇವರು ಹೇಗೆ ಇಲ್ಲಿ ಎಂದು ಗೊಂದಲದಲ್ಲಿಯೇ ಯೋಚಿಸಿದವರಿಗೆ ಕೋಪ ತಾರಕಕ್ಕೇರಿತು. ಮಾವ, ಬಿಡಿ ಅವರನ್ನು ಎಂದು ಆದಿ ಹೋಗಿ ಕೊರಳಪಟ್ಟಿ ಹಿಡಿದಿದ್ದ ದತ್ತಾತ್ರೇಯವರನ್ನು ಬಿಡಿಸುತ್ತಿದ್ದ ಹಾಗೆ, ನನ್ನ ಮನೆಗೆ ಬಂದು ನನ್ನ ಕೊರಳಪಟ್ಟಿ ಕೈ ಹಾಕೋಕೆ ಎಷ್ಟೋ ಧೈರ್ಯ ನಿನಗೆ, ಯಾರೋ ನೀನು ಎಂದು ತಾನೇನು ಕಡಿಮೆ ಇಲ್ಲ ಎನ್ನುವಂತೆ ಕೂಗಿದರು ವಿರೂಪಾಕ್ಷ. ಏಯ್, ಮೊದಲು ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿ. ನನ್ನ ಮಾವನ ಬಳಿ ಹಾಗೆಲ್ಲ ಮಾತನಾಡಿದರೆ ನಿನ್ನನ್ನು ಇಲ್ಲಿಯೇ ಹೂತಾಕಿ ಬಿಡುತ್ತೇನೆ ಎಂದನು ಆದಿ. ಇತ್ತ ರಾಮಣ್ಣ ಕೋಪದಲ್ಲಿಯೇ ದತ್ತಾತ್ರೇಯ ಅವರ ಬಳಿಗೆ ಬಂದು, ನೀನು ದತ್ತಾತ್ರೇಯ ಅಲ್ವಾ ಎಂದು ಅನುಮಾನದಲ್ಲಿಯೇ ಕೇಳಿದರು. ರಾಮಣ್ಣ ದತ್ತಾತ್ರೇಯ ಅವರನ್ನು ನೋಡಿ ಇಪ್ಪತ್ನಾಲ್ಕು ವರ್ಷಗಳ ಮೇಲಾಗಿದೆ. ದತ್ತಾತ್ರೇಯ ಅವರು ಈಗ ತುಂಬಾ ಬದಲಾಗಿದ್ದಾರೆ. ತಲೆ ಕೂದಲು ಬೆಳ್ಳಗಾಗಿ ಮುಖ ಸುಕ್ಕುಗಟ್ಟಿದೆ. ಅಲ್ಲದೆ ಕಣ್ಣಿಗೆ ಕನ್ನಡಕ ಕೂಡ ಹಾಕಿದ್ದಾರೆ. ಹಾಗಾಗಿ ಬಹುಬೇಗ ರಾಮಣ್ಣ ಅವರಿಗೆ ದತ್ತಾತ್ರೇಯ ಅವರ ಗುರುತು ಸಿಗಲಿಲ್ಲ. ರಾಮಣ್ಣನ ಮಾತಿಗೆ ಹೌದು ಎಂದು ತಲೆಯಾಡಿಸುತ್ತಿದ್ದ ಹಾಗೆ ಅವರ ರಟ್ಟೆ ಹಿಡಿದು ನನ್ನ ತಂಗಿ ಎಲ್ಲಿ ಎಂದು ಕೂಗಿದರು. ಧೃತಿ ಕೂಡ ಒಂದು ಕ್ಷಣ ರಾಮಣ್ಣನ ಕೋಪ ನೋಡಿ ದಂಗಾಗಿ ಹೋಗಿದ್ದಳು. ವಿರೂಪಾಕ್ಷ ಅವರಿಗೆ ರಾಮಣ್ಣ ಯಾಕೆ ಹೀಗೆ ಮಾತನಾಡುತ್ತಿದ್ದಾರೆ ಎಂದು ತಿಳಿಯಲಿಲ್ಲ. ದತ್ತಾತ್ರೇಯ ಅವರಿಗೆ ರಾಮಣ್ಣ ಯಾರು ಎಂದು ಬಹುಬೇಗ ತಿಳಿದು ಹೋಗಿತ್ತು. ರಾಮಣ್ಣ, ಈ ಮಾತನ್ನು ನನ್ನನ್ನೇನು ಕೇಳುತ್ತೀಯ, ಇಲ್ಲಿ ನಿಂತಿದ್ದಾರಲ್ಲ ಈ ಮಹಾನುಭಾವನನ್ನು ಕೇಳು ಎಂದು ದತ್ತಾತ್ರೇಯ ಅವರು ಏಳುತ್ತಿದ್ದ ಹಾಗೆ, ಬಾವಾ, ಇವರು ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದಾರೆ, ಇಲ್ಲಿ ಏನು ನಡೆಯುತ್ತಿದೆ ಎಂದು ಅವರ ಕಡೆಗೆ ತಿರುಗಿದರು ರಾಮಣ್ಣ. ನನಗೂ ಏನೂ ತಿಳಿಯುತ್ತಿಲ್ಲ ರಾಮಣ್ಣ, ಏಕಾಏಕಿ ಬಂದು ಏನೇನೋ ಮಾತನಾಡುತ್ತಿದ್ದಾರೆ. ಜ್ವಲಂತಿ ಈ ಮನೆಯನ್ನು ಬಿಟ್ಟು ಹೋಗಿ ದಶಕಗಳೇ ಉರುಳಿವೆ. ಅಂಥದ್ರಲ್ಲಿ ಈಗ ಬಂದು ಜ್ವಲಂತಿ ಎಲ್ಲಿ ಎಂದು ಕೇಳಿದರೆ ನಾನು ಏನು ಹೇಳಲಿ? ಅವಳನ್ನು ಕರೆದುಕೊಂಡು ಹೋಗಿರುವವರ ಬಳಿಯಲ್ಲಾದರೂ ಹೋಗಿ ಕೇಳಿದರೆ ಅವರೇ ಇವರ ಪ್ರಶ್ನೆಗೆ ಉತ್ತರ ಕೊಡುತ್ತಿದ್ದರೇನೋ ಎಂದರು ಸುಲಭವಾಗಿ. ಸತ್ಯ ಒಂದಲ್ಲ ಒಂದು ದಿನ ಆಚೆ ಬರಲೇಬೇಕು. ಸುಳ್ಳಿಗೆ ಆಯಸ್ಸು ಕಡಿಮೆ ಎನ್ನುವುದು ತಕ್ಷಣಕ್ಕೆ ಅವರಿಗೆ ಅರಿವಾಗದೆ ಹಾಗೆಲ್ಲ ಮಾತನಾಡಿದರು. ವಿರೂಪಾಕ್ಷ ಅವರ ಮಾತು ಕೇಳಿ ಕೋಪಗೊಂಡ ದತ್ತಾತ್ರೇಯ ಅವರು ಜೋರಾಗಿ ಅವರ ಕೆನ್ನೆಗೆ ಬಾರಿಸಿ, ನೀನು ಏನು ಮಾತನಾಡುತ್ತಿದ್ದೀಯಾ ಎನ್ನುವ ಪರಿಜ್ಞಾನ ಇದೆಯಾ ನಿನಗೆ? ಜ್ವಲಾಳನ್ನು ಪ್ರೀತಿಸಿದವನು ನಾನು. ಅವಳು ನನ್ನ ಜೊತೆ ಓಡಿ ಹೋಗಿದ್ದಾಳೆ ಎನ್ನುವ ಸುಳ್ಳು ಸುದ್ದಿ ಇಡೀ ಊರಿಗೆ ಹಬ್ಬಿದೆ. ಅದು ಹೇಗೆ? ಅವಳಿಗೆ ಮದುವೆ ಗೊತ್ತಾಗಿದೆ ಎಂದು ತಿಳಿದ ಮೇಲೆ ಅವಳನ್ನು ನೋಡುವ ಪ್ರಯತ್ನ ಕೂಡ ನಾನು ಮಾಡಿಲ್ಲ. ಹಾಗಿದ್ದಾಗ ಅವಳು ನನ್ನ ಜೊತೆ ಬರಲು ಹೇಗೆ ಸಾಧ್ಯ? ಎಲ್ಲ ಎಲ್ಲರೂ ಸೇರಿ ಇಲ್ಲದೆ ಇರುವ ಸತ್ಯವನ್ನು ಇದೆ ಎಂದು ನಂಬಿಸಿ ಒಂದು ಹೆಣ್ಣಿನ ಚಾರಿತ್ರ್ಯಕ್ಕೆ ಮಸಿ ಬಳಿದಿದ್ದೀರಾ. ಛೀ, ನೀನೊಬ್ಬ ಮನುಷ್ಯನ? ಈಗಲಾದರೂ ಸತ್ಯ ಹೇಳು, ಜ್ವಲಂತಿ ಎಲ್ಲಿ ಎಂದು ಅಬ್ಬರಿಸಿದರು. ದತ್ತಾತ್ರೇಯ ಅವರಿಗೆ ವಯಸ್ಸಾಗಿರಬಹುದು, ಆದರೆ ಎದೆಯಲ್ಲಿ ಅದೇ ಗಟ್ಟಿತನವಿದೆ. ಸತ್ಯಕ್ಕೆ ಎಂದಿಗೂ ತಲೆಬಾಗುವವರು ಅವರು. ಹಾಗೆ ಅನ್ಯಾಯದ ವಿರುದ್ಧ ಸಿಡಿದೇಳುವವರು. ದತ್ತಾತ್ರೇಯ ಅವರು ಮಾತನಾಡುತ್ತಿದ್ದರೆ ಇಡೀ ಮನೆಯಲ್ಲಿ ಸೂಜಿ ಬಿದ್ದರೂ ಕೇಳಿಸುವಷ್ಟು ನಿಶ್ಶಬ್ದ ವಾತಾವರಣ ಸೃಷ್ಟಿಯಾಯಿತು. ದತ್ತಾತ್ರೇಯ ಅವರು ಹೇಳಿದ ಸತ್ಯವನ್ನು ಕೇಳಿ ನಡುಗಿ ಹೋದರು. ಸುಳ್ಳು ಹೇಳಿದರೆ ಮುಂದೊಂದು ಮುಂದೊಂದು ದಿನ ಈ ರೀತಿಯ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ ಎನ್ನುವ ಸಣ್ಣ ಅಂದಾಜು ಕೂಡ ಇಲ್ಲದೆ ಸುಲಭವಾಗಿ ಇಷ್ಟು ವರ್ಷ ಸುಳ್ಳು ಹೇಳಿ ಎಲ್ಲರನ್ನೂ ನಂಬಿಸಿಕೊಂಡು ಬಂದಿದ್ದವರಿಗೆ ಈಗ ತಾನು ಹೇಳಿದ ಸುಳ್ಳು ಬಯಲಾಗುವಂತಹ ಸಮಯ ಒದಗಿ ಬಂದಿತ್ತು. ಅದಾಗಲೇ ಅವರ ಹೃದಯ ನಡುಗಲಾರಂಭಿಸಿತು. ಬಾಗಿಲೆಡೆಯಿಂದ ದತ್ತು ಎನ್ನುವ ಧ್ವನಿ ಬಂದ ಕಡೆ ಎಲ್ಲರೂ ತಿರುಗಿದರು. ಧನ್ಯವಾದಗಳು. ಮುಂದುವರಿಯುವುದು.